ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಆಗಸ್ಟ್ ಎಂಟರಂದು ಆಚರಿಸಲಾಗುವಂತಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿಯ ಅಲಂಕಾರ. ಇವತ್ತಿನ ದಿನ ನಾನು ಭೇಟಿ ಕೊಟ್ಟಂತಹ ಒಂದು ಶಾಪ್ನ ಡೀಟೇಲ್ಸ್ನ ಜೊತೆಗೆ ಅಲ್ಲಿ ಸಿಗುವಂತಹ ಅಲಂಕಾರಿತ ವರಮಹಾಲಕ್ಷ್ಮಿಯ ಮೂರ್ತಿಗಳನ್ನು ಹಾಗೆ ಮುಖವಾಡಗಳನ್ನು ಹಾಗೆ ಅಲಂಕಾರ ಮಾಡಲು ಬೇಕಾದಂತಹ ಅದ್ಭುತ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಈ ಶಾಪ್ನ ಡೀಟೇಲ್ಸ್ ಬೇಕಂದರೆ ತಪ್ಪದೆ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಗೆ ಶಾಪ್ನ ಸಂಖ್ಯೆ ಹಾಗೆ ಅಂಗಡಿಯ ಡೀಟೇಲ್ಸನ್ನು ಕೂಡ ಕೊಟ್ಟಿದ್ದೀನಿ. ತಪ್ಪದೆ ಈ ಶಾಪ್ಗೆ ಭೇಟಿಯನ್ನು ಕೊಡಿ. ನೋಡ್ತಾ ಇದ್ದೀವಿ ನಾವು ದೇವಿಗೆ ಧರಿಸಲು ಬೇಕಾದಂತಹ ಕಾಲು ಗೆಜ್ಜೆ ಹಾಗೆ ಅಲಂಕಾರಗೊಂಡಿರುವಂತಹ ವರಮಹಾಲಕ್ಷ್ಮಿಯನ್ನು ಕೂಡ. ಈ ಥರದ ವರಮಹಾಲಕ್ಷ್ಮಿಯ ಮೂರ್ತಿಗಳು ನಮಗೆ ಇಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಬನ್ನಿ ಅವರ ಜೊತೆನೇ ಮಾತಾಡೋಣ, ತಿಳ್ಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಯಾಕೆಂದರೆ ತುಂಬ ಅದ್ಭುತವಾದಂತಹ ಒಂದು ಕಲೆಕ್ಷನ್ಸು ನಿಮ್ಮ ಹಬ್ಬದ ಸಂಭ್ರಮವನ್ನು ಹಿಮ್ಮಡಿಗೊಳಿಸುತ್ತೆ. ತಪ್ಪದೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದ್ಭುತವಾದಂತಹ ಒಂದು
ಹ್ಞೂ
ಅದೆಲ್ಲ ಆಗಬೇಕು.
ಕಲೆಕ್ಷನ್ಸನ್ನು ಕೂಡ ನಾವು ಇಲ್ಲಿ ತಗೋಬಹುದು.
ಹ್ಞೂ ಇದು ದೇವ್ರಿಗೆ ಕಾಲ್ ಚೈನಾ?
ದೇವ್ರಿಗೆಲ್ಲ ಮೇಡಮ್ ನೆಕ್ಲೆಸ್ಸು
ಹಾಂ, ನೆಕ್ಲೆಸ್ಸು.
ಇನ್ನು ಸ್ಟೋನ್ ಫಿನಿಶಿಂಗ್ ಇದೆಲ್ಲ ಆಗಬೇಕು, ಕಚ್ಚಾ ಇದೆ, ಇನ್ನು ಪಾಲಿಶ್ ಎಲ್ಲ ಆಗಬೇಕು.
ಓಕೆ. ಹ್ಞೂ
ಪ್ಲೇಟ್ ರಿಂಗ್ಸ್ ಅಂತ ಇದು.
ಹ್ಞೂ ನೀವೇ ಹೇಳಿದ್ರೆ, ಡಿಸೈನ್ ತೋರಿಸಿದ್ರೆ ನೀವೇ ಹಿಂಗೆ ಮಾಡಿಕೊಡ್ತೀರಾ ಅಂತನಾ?
ಇದರಲ್ಲೂ ಹಾಂ ಹಾಂ ಕಸ್ಟಮೈಸು ಮಾಡಿಸ್ಕೊಡ್ತೀವಿ, ಬಟ್ ಒಂದು ಎರಡು ಪೀಸ್ ಆಗಲ್ಲ, ಸ್ವಲ್ಪ ಕ್ವಾಂಟಿಟಿಯಾಗಿ ಆರ್ಡ್ರ್ ಕೊಡಬೇಕು.
ಓಕೆ. ಹ್ಞೂ ಹ್ಞೂ ಹಾಂ, ಟೋಟಲ್ ಆಗಿ ಮಾಡ್ತೀರಲ್ಲ?
ಬಲ್ಕಾಗ ಬಲ್ಕಾಗಿ ಆರ್ಡ್ರ್ ಕೊಡ್ಬೇಕು ಮೇಡಮ್, ಮಾಡಿಕೊಡ್
ಆದರೆ ವ್ಯಾಪಾರ ಮಾಡಬೇಕು, ಬಲ್ಕಲ್ಲಿ ಕೊಡಬೇಕು ಅಂದರೆ ಅಲ್ಲ?
ಮಿನಿಮಮ್ ಪರ್ಚೇಸ್ ಇರುತ್ತೆ ಮೇಡಮ್, ಈ ಥರ ಮಾಡಬೇಕು.
ಹ್ಞೂ
ಇರಿ ಇರಿ, ಇದೊಂದು
ಇದೆಲ್ಲ ನೀವೇ ಮಾಡಿರೋದು ಅಲ್ಲ?
Nine fifty.
ಹಾಂ, ನಿಮ್ಮ ಶಾಪಲ್ಲಿ ಇದೇನು ಬ್ಲ್ಯಾಕ್ ಆಗಲ್ಲ ಸರ್ ಕಲರು?
ಇದಿನ್ನೂ ಪಾಲಿಶೇ ಆಗಿಲ್ಲ ಮೇಡಮ್, ವಿತೌಟ್ ಪಾಲಿಶೇ ಹಿಂಗೈತೆ.
ಪಾಲಿಶ್ ಆಗಿಲ್ಲ. ಏನು ಮೆಟೀರಿಯಲ್ ಇದು?
ಮೆಟಲ್ಲೇ ಈ ಥರ ನಮ್ಮದು ಬ್ರಾಸ್
ಓ, ಮೆಟೀರಿಯಲ್ ಏನಿದು? ಬ್ರಾಸ್. ಓಕೆ. ಹ್ಞೂ
ಬಂದಾಗ ಪಾಲಿಶ್ ಆದ್ಮೇಲೂ ಇದು ಕಲರ್ ಹೋಗಲ್ಲ, ಹಳೆ ಚಿನ್ನದ ಥರ ಇದು ಬಿಡುತ್ತೆ.
ಹ್ಞೂ ಕರೆಕ್ಟ್. ಹ್ಞೂ ಎಷ್ಟು ವರ್ಷ ಆದರೂ ಹಾಗೆ ಇರುತ್ತೆ.
ಹಾಂ, ಒಂಥರ ಹಳೆ ಚಿನ್ನದ ಲುಕ್ ಬರ್ತದೆ.
ಹಾಂ, ಈಗ ಹಳೆ ಲುಕ್ಕೇ ಇದು ಅಲ್ವಾ?
ಹೌದು.
ಹ್ಞೂ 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 ಸೂಪರ್. ಏನು ಸರ್ ನಿಮ್ಮ ಶಾಪ್ ಹೆಸ್ರು ಹೇಳಿದ್ ನೀವು?
Shri Soumya gold covering madam, Avenue Road, Shri Soumya Anandappa Anandappa line.
Soumya ಹ್ಞೂ avenue ರೋಡಲ್ಲಿ ಯಾವ ಕ್ರಾಸ್ ಇದು? memorial church road ಅಲ್ವಾ? ಹ್ಞೂ ಹ್ಞೂ ಗುಡ್.
ದೇವಿ ಅಂತೂ ಹಾಗೆ ಎದ್ದು ಬಂದಂಗಿದೆ. ಅಲಂಕಾರ ಮಾಡಿದ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಅಲಂಕಾರ ಎಲ್ಲ ಮುಗಿದಿದೆ ಅಲ್ವಾ? ತಗೊಂಡೋಗಿ ಕೂರ್ಸೋದಷ್ಟೇ.
ಅಷ್ಟೇ, ಕೂರಿಸ್ಬೇಕು, ಜಡೆ ಒಂದು ಹಾಕ್ಕೊಬೇಕು ಅಷ್ಟೇ, ಎಲ್ಲ ರೆಡಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ವರಮಹಾಲಕ್ಷ್ಮಿ ಸ್ಪೆಷಲ್ ಅಂತ ತರಿಸಿರೋದು ಇದೆಲ್ಲ.
ಓಕೆ.
ಇದರಲ್ಲಿ ಇನ್ನೂ ಕಲರ್ಸ್ ಆಫ್ ವೆರೈಟೀಸ್ ಎಲ್ಲ ಸಿಗುತ್ತೆ.
ಇದೇ ನೀವೇ ಮಾಡಿರೋದಲ್ವಾ?
ರೆಡಿ ಮಾಡಿಸ್ತೀವಿ ಮೇಡಮ್,
ಹ್ಞೂ
ರೆಡಿ ಮಾಡಿಸ್ತೀವಿ. ಈ ಥರ ಬರುತ್ತೆ, ಫುಲ್ ರೆಡ್ಡಲ್ಲಿ ಬೇಕು.
ಹ್ಞೂ ರೇಟ್ ಏನಿದೆ ಸರ್ ಇದೆಲ್ಲ?
ಇದೆಲ್ಲ ತುಂಬ ರೀಸನಬಲ್ ಪ್ರೈಸ್ ಮೇಡಮ್,
ಹ್ಞೂ ಎಷ್ಟಾಗುತ್ತೆ?
ತೌಸಂಡ್ ಟೂ ಹಂಡ್ರೆಡು ಈ ರೇಂಜಲ್ಲೆಲ್ಲ ಬಂದ್ಬಿಡುತ್ತೆ.
ಹಾಂ, ಅಂದರೆ ಈಗ ಒಂದು ಸಲ ತಗೊಂಡ್ರೆ ಆಮೇಲೆ ನಮ್ಗೆ ಲೈಫ್ ಟೈಮ್ ಬರುತ್ತಲ್ಲ?
ಹಾಂ, ಬರುತ್ತೆ ಮೇಡಮ್, ಬರುತ್ತೆ, ಆರಾಮಾಗಿ ಯೂಸ್ ಮಾಡ್ಬೋದು.
ಹ್ಞೂ ಓಕೆ.
ಮತ್ತು ಇವಾಗೆಲ್ಲ ತುಂಬ ಟ್ರೆಂಡಲ್ಲಿ ಟ್ರೆಂಡಿಯಾಗಿ ಹೋಗ್ತಾ ಇರೋದು ಇವಾಗ ಬೀಚಲ್ಲಿ.
ಹ್ಞೂ
ಇದರಲ್ಲೂ ತುಂಬ ಕಲರ್ಸ್ ಆಫ್ ವೆರೈಟೀಸ್. ಯಾವುದೇ ಹೊಸದು ಬಂದರೂ ಫಸ್ಟ್ ನಮ್ಮ ಹತ್ರ ಬರುತ್ತೆ.
ಓಕೆ. ಓ, ಇದು ತುಂಬ ಚೆನ್ನಾಗಿದೆ ಸರ್.
ಈ ಥರ ಬರುತ್ತೆ,
ಇದು ಓಪನ್ ಮಾಡಿ ತೋರಿಸ್ತೀರಾ?
ಈ ಥರ ಎಲ್ಲ ಲಾಟ್ ಲಾಟಲ್ಲಿ ಬರುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ.
ವೆರೈಟೀಸು ಅಷ್ಟೇ, ತುಂಬ ವೆರೈಟೀಸ್ ಬರುತ್ತೆ, ವೆರಿ ರೀಸನಬಲ್ ಪ್ರೈಸ್ ಮೇಡಮ್.
ಹ್ಞೂ
ಇದೆಲ್ಲ ನಿಮಗೆ ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಆಗಿ ಟೂ ತೌಸಂಡ್ ತನಕ ಐತೆ.
ಹ್ಞೂ
ಇದರಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ, maroon, white, green, pink, all colours are available.
ಓಕೆ. ಹ್ಞೂ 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 ಬೀಡ್ಸಿಂದ ಮಾಡಿರೋವಂಥದ್ದು ಅಲ್ವಾ?
White, ಹಾಂ ಮೇಡಮ್, ಪ್ರತಿಯೊಂದು ಕಲರು ಸಿಗುತ್ತೆ.
ಹ್ಞೂ ಹ್ಞೂ
ಪಿಂಕಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ.
ಹ್ಞೂ ಹ್ಞೂ ಎಲ್ಲ ಕಲರಲ್ಲೂ ಸಿಗುತ್ತೆ.
ಇವಾಗ ಪ್ರತಿ ಕಲರಲ್ಲೂ ಸಿಗುತ್ತೆ.
ಅಂದರೆ ಈಗ ಅವ್ರಿಗೆ ಯಾವ್ದು ಬೇಕೋ ಅದು ಮಾಡಿಸ್ಬೋದು.
ಅಂದರೆ ಪರ್ಟಿಕ್ಯುಲರ್ ಕಲರ್ ಅಂದರೆ ಸಿಗಲ್ಲ.
ಹ್ಞೂ
ರೆಗ್ಯುಲರ್ ಅಂದರೆ red, green, maroon, white, pink, ಇದಿಷ್ಟು ಅಂತೂ ರೆಗ್ಯುಲರ್ ಸಿಗ್ತಾನೆ ಇರುತ್ತೆ ಇದೆಲ್ಲ.
ಹ್ಞೂ ಹ್ಞೂ ಓಕೆ.
ಇವಾಗೆಲ್ಲ ಕಾಂಟ್ರಾಸ್ಟ್ ಅಂತ ಹಾಕ್ತಾರಲ್ಲ ಮೇಡಮ್.
ಹ್ಞೂ ಹೌದು.